ಶಿಡ್ಲಘಟ್ಟ ತಾಲೂಕು ವಕೀಲರ ಸಂಘದಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆ. ಶಿಡ್ಲಘಟ್ಟ ತಾಲೂಕು ವಕೀಲರ ಸಂಘದ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ಭಕ್ತಿ ಭಾವದಿಂದ ಹಾಗೂ ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮೊದಲು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ನಂತರ ಮಾತನಾಡಿದ ವಕೀಲರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿಯವರು, ಭಗವಾನ್ ಶ್ರೀಕೃಷ್ಣನು ತನ್ನ ಬಾಲ್ಯದಲ್ಲಿಯೇ ಧೈರ್ಯ, ಬುದ್ಧಿ ಮತ್ತು ಧರ್ಮದ ಪಾಠವನ್ನು ನೀಡಿದನು. ಭಗವದ್ಗೀತೆಯಲ್ಲಿರುವ ಸಂದೇಶ ಇಂದಿನ ಸಮಾಜಕ್ಕೆ ದಿಕ್ಕು ತೋರುವಂಥದ್ದು. ನಾವು ಸಹ ಸತ್ಯ ಮತ್ತು ನೀತಿಯ ಮಾರ್ಗವನ್ನು ಅನುಸರಿಸಿದ್ರೆ ಸಮಾಜದಲ್ಲಿ ಶಾಂತಿ, ನ್ಯಾಯ ಮತ್ತು ಸಮಾನತೆ ಬೆಳೀತದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಹಿರಿಯ ವಕೀಲರು ಹಾಗೂ ಗಣ್ಯರು ಮಾತನಾಡಿ, ಶ್ರೀಕೃಷ್ಣನ ಜೀವನ ತತ್ವಗಳನ್ನು ಪ್ರಸ್ತುತ ಸಮಾಜಕ್ಕೆ ಅಳವಡಿಸಿಕೊಳ್ಳುವ ಅಗತ್ಯ ಇದೆ ಎಂದರು. ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟದ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮೊಹಮ್ಮದ್ ರೋಷನ್ ಶಾ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶೆ ರಂಜಿತಾ ಎಸ್, ನಗರಸಭೆ ಪೌರಾಯುಕ್ತೆ ಅಮೃತಾಜಿ, ಕಾರ್ಮಿಕ ಇಲಾಖೆಯ ನಿರೀಕ್ಷಕಿ ವಿಜಯಲಕ್ಷ್ಮಿ, ವಕೀಲ ಸಂಘದ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್, ಹಿರಿಯ ವಕೀಲರಾದ ಪಾಪಿರೆಡ್ಡಿ, ಇನ್ನೂ ಅನೇಕ ವಕೀಲರು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ತಾಳಬೇಕಾದ್ರೆ ಕಂಸನ ಸಂಹಾರ ಮಾಡೋದ್ರ ಸಲುವಾಗಿ ಫಸ್ಟ್ ಜನ್ಮ ತಾಳ್ಬೇಕಾದ್ರೆ ದೇವಕಿ ಮತ್ತು ವಸುದೇವ ಅವರ ಎಂಟನೇ ಮಗನಾಗಿ ಜನಿಸಿ ಆತ ಕಂಸನನ್ನ ನಾಶ ಮಾಡ್ತಾನೆ ಅನ್ನುವ ಒಂದು ಸಂದೇಶ ಕಂಸನಿಗೆ ಬಂದಾಗ ದೇವಕಿ ಮತ್ತು ವಸುದೇವ ಇಬ್ಬರನ್ನೂ ಸಹ ಒಂದು ಜೈಲಲ್ಲಿ ಹಾಕಿ 8 ಮಕ್ಕಳನ್ನ ಜನ್ಮ ಆಗುವವರೆಗೂ ಸಹ ಅವ್ರನ್ನ ಜೈಲಲ್ಲೇ ಕೂಡಾಕಿದ್ದಂಥ ಸಂದರ್ಭದಲ್ಲಿ ಅವರ ತಂದೆ ತಾಯಿ ಆ ಕೃಷ್ಣನ ಜನ್ಮ ಆದ ನಂತರ ಅವನ್ನ ನೀರಿನಲ್ಲಿ ತೇಲಿ ಬಿಡ್ತಾರೆ. ಅದಕ್ಕೋಸ್ಕರನೇ ವೆಂಕಟರೆಡ್ಡಿ ಸರ್ ಅವರು ಓದಿದಂಥ ಸಾರಾಂಶದಲ್ಲಿ ತಂದೆ ತಾಯಿಯರ ಪ್ರೀತಿಯಿಂದ ವಂಚಿತನಾದ ವ್ಯಕ್ತಿ ಅಂತ ಕರೀತಾರೆ ಆತನ್ನ. ಯಾಕೆ ಅಂತಂದ್ರೆ ಹುಟ್ಟಿದ ತಕ್ಷಣನೇ ಆತನ್ನ ನೀರಿನಲ್ಲಿ ತೇಲಿ ಬಿಡ್ತಾರೆ. ತೇಲಿ ಬಿಟ್ಟ ನಂತರ ಅವರ ಒಂದು ಯಶೋದೆಯ ಮಡಿಲಿಗೆ ಸೇರಿ ಆತ ಯಶೋದೆಯ ಒಂದು ಆರೈಕೆಯಲ್ಲಿ ಬೆಳೆದು ಅಲ್ಲಿ ಪ್ರೀತಿಯಲ್ಲಿ ವಂಚಿತನಾದ ಅಂತ ವ್ಯಕ್ತಿ ಅಂತ ಹೇಳ್ತಾರೆ. ಯಾಕೆ
ಬಗ್ಗೆ ಕೆಲವರೆಲ್ಲ ತಿಳಿಸಿದ್ದಾರೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ಏನಂದ್ರೆ, ಕೃಷ್ಣ ಯಾಕೆ ಹುಟ್ಟಿದ, ಆ ದ್ವಾಪರ ಯುಗದಲ್ಲಿ ಏತಕ ಹುಟ್ಟಿದ ಅನ್ನೋದ್ರ ಬಗ್ಗೆ ಒಂದೆರಡು ಮಾತು ತಿಳಿಸ್ತೀನಿ ನಾನು. ಯಾಕೆ ಹುಟ್ಟಿದ ಅಂದರೆ, ಈ ಒಂದು 8ನೇ ಅವತಾರದಲ್ಲಿ ಅವರು ಯುಗ ಯುಗಗಳು, ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ತ್ರೇತಾಯುಗದಲ್ಲಿ ರಾಮನಾಗ್ ಹುಟ್ಟಿದ, ಅದು ಹಿಂದೆ ಸತ್ಯಕಾಲದಲ್ಲಿ ತ್ರೇತಾಯುಗ ಇದು ಆಯಿತು. ಮತ್ತು ದ್ವಾಪರ ಯುಗದಲ್ಲಿ ಯಾಕೆ ಹುಟ್ಟಿದ ಅಂದರೆ, ಆ ಒಂದು ಈಗ ನಮ್ಮ ಉತ್ತರ ಭಾರತದಲ್ಲಿ ಮಥುರಾ ರಾಜ್ಯವಾಗಿರ್ತದೆ. ಆ ರಾಜ್ಯದಲ್ಲಿ ದೇವಕಿಯವರ ಅಣ್ಣ ತಮ್ಮಂದಿರಿಬ್ಬರು ಇರ್ತಾರೆ. ಮಹಾನ್ ಋಷಿರೇ, ದೇವಾನ್ ದೇವತೆಗಳು ಹೋಗಿ ಏನಪ್ಪ ಈ ನಮ್ಮ ರಾಜ್ಯ ಈ ಒಂದು ಇದರಲ್ಲಿ ಯುಗದಲ್ಲಿ ನಾವು ತಡೆಯೋಕ್ಕಾಗ್ತಾ ಇಲ್ಲ ಅಂದ್ಬಿಟ್ಟು ಹೋಗಿ ಶ್ರೀ ವಿಷ್ಣುನ ಕೇಳ್ಕೊಳ್ತಾರೆ. ಮಹಾನ್ ಋಷಿಗಳೇ, ಏನು ಮಾಡೋದು ಇವಾಗ ಅಂದರೆ, ನಾನು ಕಲಿಯುಗಕ್ಕೆ ಹೋಗ್ತೀನಿ, ಇದು ದ್ರೌಪದಿ ಹುಟ್ತೀನಿ, ಎಲ್ಲಿ ಹುಟ್ತೀನಿ ಅಂದರೆ ಅದೇ ಮಥುರಾ ಇದರಲ್ಲೇ ಹುಟ್ತೀನಿ. ದೇವಕಿ ವಸುದೇವ ಅವ್ರ ಇದು ಎಂಟನೇ ಮಗ. ಆ ಭವಿಷ್ಯವಾಣಿ ಏನು ನುಡ್ದಿರ್ತದಂದರೆ, ದೇವಕಿ ವಸುದೇವ ಅವ್ರ ತಂದೆ ತಾಯಿಗೆ ಕಂಸಾಸುರನಿಗೆ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದಂಥ ಮಕ್ಕಳಿಂದನೇ ನಿನಗೆ ಹತ ಅನ್ನೋದೊಂದು ಭವಿಷ್ಯವಾಣಿ ನುಡಿದಿರ್ತಾರೆ. ಆದ್ದರಿಂದ ಏನು ಮಾಡ್ತಾರೆ ಅಂದರೆ, ನಮ್ಮ ಹೇಳ್ದ ಸ್ವಲ್ಪ ಹೇಳ್ದ, ಆಮೇಲೆ ಅವ್ರನ್ನಿಬ್ಬರನ್ನೇ ಎತ್ತಿ ಜೈಲಿಗೆ ಹಾಕಿ ಬಂಧಿಸ್ಬಿಡ್ತಾನೆ. ಬಂಧಿಸ್ಬಿಡ್ದಾಗ ಮಕ್ಕಳನ್ನೆಲ್ಲನೂ ಸಾಯಿಸಾಕ್ತಾನೆ. ಯಾವಾಗ ಈ ಮಹರ್ಷಿಗಳು ಯಾವಾಗ ಹೋಗಿ ಕೇಳ್ಕೊಂಡ್ರು ಆವಾಗ ಏನಾಗ್ತದೆ ಅಂದರೆ, ಆವಾಗ ಮಧ್ಯರಾತ್ರಿಯಲ್ಲಿ ಹುಟ್ಟುತ್ತಾನೆ. ಮಧ್ಯರಾತ್ರಿಯಲ್ಲಿ ಹುಟ್ಟಿದಾಗ ಇಡೀ ರಾಜ್ಯನೇ ಕತ್ತಲಾಗ್ಬಿಡ್ತದೆ, ಯಾರಿಗೂ ಪ್ರಜ್ಞೆ ಇರಲ್ಲ, ಯಾರಿಗೂ ಪ್ರಜ್ಞೆ ಇರಲ್ಲ, ಕಂಸಾಸುರನಿಗೂ ಇರಲ್ಲ, ಯಾರಿಗೂ ಇರಲ್ಲ. ಆವಾಗ ಎಲ್ಲ ಓಪನ್ ಆಗಿಬಿಡ್ತದೆ. ಈ ಜೈಲಲ್ಲಿ ಯಾವಾಗ ತಂದೆ ತಾಯಿನ ಇಟ್ಟಿದ್ರೋ ಏನೂ ಇರಲ್ಲ, ಎಲ್ಲ ಓಪನ್ ಆಗ್ತದೆ. ಓಪನ್ ಆಗಿದಾಗ ವಸುದೇವ ಏನು ಮಾಡ್ತಾನೆ ಅಂದರೆ, ಸರಿ ಇನ್ನು ನಮ್ಮ ಸಾಯಿಸ್ಬಿಡ್ತಾನೆ ಅಂದ್ಬಿಟ್ಟು ಒಂದು ಬುಟ್ಟಿಯಲ್ಲಿ ಇಟ್ಕೊಂಡು ಯಮುನಾ ನದಿಯಲ್ಲಿ ಹೋಗ್ತಾನೆ. ಯಮುನಾ ನದಿ ಪ್ರವಾಹ ಇದ್ರೂ ಸಹ ದಾರಿ ಬಿಟ್ಬಿಡ್ತದೆ. ದಾರಿ ಬಿಟ್ಟಾಗ ಬೃಂದಾವನದಲ್ಲಿ ಯಶೋಧರೆ ಇರ್ತದೆ. ಯಶೋಧರೆಗೆ ಆ ಮಗುನ ಎತ್ಕೊಂಡು ಬಂದು ಜೈಲಲ್ಲಿ ಇರ್ತಾರೆ. ಇದೇ ಮಗು ಹುಟ್ಟಿದ್ದು ಒಂದು ಕಂಸಾಸನ್ ಗೊತ್ತಾಗ್ಲಿ ಅಂದ್ಬಿಟ್ಟು. ಸರಿ, ಆಮೇಲೆ ಅಲ್ಲಿ ಹುಟ್ಟಿ ಬೆಳೀತಾನೆ. ಒಂದು ದಿವಸ ಏನಾಗ್ತದೆ, ತುಂಟಾಟಗಳು ಜಾಸ್ತಿ ಇರ್ತದೆ ಕೃಷ್ಣನಿಗೆ. ಈ ಬೆಣ್ಣೆ ಕದಿಯೋದು, ಹಸುಗಳನ್ನ ಆಡಿಸೋದು, ಏನೇನೋ ತುಂಟಾಟಗಳಿರ್ತದೆ. ಆ ತುಂಟಾಟಗಳಲ್ಲಿ ಯಶೋಧರೆ ಹೋಗಿ ತುಂಬ ಈಗೇನು ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಏನು ದೂರ ಹೇಳ್ತಾರೆ, ಆಗ ದೂರ ಹೇಳ್ತಾರೆ.